ಸಿಪಿಎಂ ಪಕ್ಷ ಈ ಬಾರಿ ಇಂಡಿಯಾ ಕೂಟದ ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರ ಕೈಗೊಂಡಿದ್ದು, ಪುತ್ತೂರಿನಲ್ಲಿ ಏಪ್ರಿಲ್ ಏಳರಂದು ಚುನಾವಣಾ ಪ್ರಚಾರವನ್ನ ಆರಂಭಿಸಿದ್ದಾರೆ. ಪುತ್ತೂರು ಪತ್ರಿಕಾ ಮಾಧ್ಯಮದೊಂದಿಗೆ ಸಿಪಿಎಂ ಪಕ್ಷದ ಮುಖಂಡ ಬಿಎಂ ಭಟ್ ಅವರು ಮಾತನಾಡಿ, ಸಿಪಿಎಂ ಪಕ್ಷ ಚುನಾವಣಾ ಪ್ರಚಾರ ಕಣಕ್ಕೆ ಇಳಿದಿದೆ. ಇಂಡಿಯಾ ಕೂಟದ ಅಭ್ಯರ್ಥಿಯನ್ನ ಗೆಲ್ಲಿಸಲು, ಅದರಲ್ಲೂ ಮುಖ್ಯವಾಗಿ ಬಿಜೆಪಿ ಪಕ್ಷವನ್ನ ಸೋಲಿಸಲು ಅತ್ಯಂತ ಅನಿವಾರ್ಯ ಎಂದು ಜನರಿಗೆ ಮನವರಿಕೆಯನ್ನ ಮಾಡಲು ಚುನಾವಣಾ ಪ್ರಚಾರಕ್ಕೆ ಇಳಿದಿದ್ದೇವೆ ಎಂದು ಅವರು, ಬಿಜೆಪಿ ದೇಶಕ್ಕೆ ಅಪಾಯಕಾರಿ, ಇವತ್ತು ಬಿಜೆಪಿ ಇನ್ನೊಮ್ಮೆ ಗೆದ್ದು ಬಂದ್ರೆ ಬೆಲೆ ಏರಿಕೆಯಿಂದ ಬದುಕಲು ಸಾಧ್ಯವಿಲ್ಲ. ಸರ್ಕಾರ ಇವತ್ತು ಕಾರ್ಮಿಕರ ಹಕ್ಕುಗಳನ್ನ ಕಸಿದುಕೊಂಡು ಕಾರ್ಪೊರೇಟರ್ ಅನ್ನ ರಕ್ಷಿಸುತ್ತಿದೆ. ದೇಶದ ದೊಡ್ಡ ಹಗರಣ ಚುನಾವಣಾ ಬಾಂಡ್ ಹಗರಣವನ್ನ ಬಿಜೆಪಿ ಮಾಡ್ತಿದೆ. ಹಾಗಾಗಿ ಜನಸಾಮಾನ್ಯರ ಪರವಾಗಿ ನಾವಿದ್ದು, ನಾವು ಇಲ್ಲಿ ಸ್ಪರ್ಧೆ ಮಾಡದಿದ್ರು ಇಂಡಿಯಾ ಕೂಟದ ಅಭ್ಯರ್ಥಿ ಗೆಲ್ಲಿಸಲು ನಾವು ಫೀಲ್ಡ್ಗೆ ಇಳಿದಿದ್ದೇವೆ. ಸಂವಿಧಾನ ಉಳಿಸಲು, ಹಕ್ಕುಗಳನ್ನ ಉಳಿಸಲು, ಸರ್ವಾಧಿಕಾರಿ ಆಡಳಿತವನ್ನ ನಿಲ್ಲಿಸಲು ನಾವು ಚುನಾವಣಾ ಪ್ರಚಾರ ಕೈಗೊಂಡಿದ್ದೇವೆ ಎಂದಿದ್ದಾರೆ. ಇನ್ನು ಈ ಸಂದರ್ಭ ಸಿಪಿಎಂ ಪುತ್ತೂರು ತಾಲೂಕು ಕಾರ್ಯದರ್ಶಿ ಪಿಕೆ ಸತೀಶನ್, ಸಿಪಿಐಎಂ ಮುಖಂಡ ಬಿಎಂ ಭಟ್, ಸಿಪಿಐಎಂ ಫಾರೂಕ್ ಮಂಡುಜೋಡಿ, ಜನಾರ್ದನಗೌಡ ಪುತ್ತೂರು, ಕೃಷ್ಣ ನಿಡ್ಪಲ್ಲಿ, ದೇವಪ್ಪ ಹರೀಶ್, ಗುರುಪ್ರಸಾದ್ ಬಾಬು ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಮುಖ್ಯವಾಗಿ ಬಿ ಜೆ ಪಿಯನ್ನು ಈ ಬಾರಿ ಸೋಲಿಸುವುದು ಅತ್ಯಂತ ಅಮು ಅನಿವಾರ್ಯ ಅಂತ ಹೇಳುವಂಥದ್ದನ್ನು ಜನರಿಗೆ ಮನವರಿಕೆ ಮಾಡುವಂಥ ಕೆಲಸ ನಾವು ಮಾಡ್ತಿದ್ದೇವೆ. ಬಿ ಜೆ ಪಿ ದೇಶಕ್ಕೆ ಎಷ್ಟು ಅಪಾಯಕಾರಿಯಾಗಿದೆ ಅಂತ ಹೇಳಿದರೆ, ಇನ್ನು ಇನ್ನೊಮ್ಮೆ ಬಿ ಜೆ ಪಿ ಗೆದ್ದು ಬಂದೆ ಅಂತಾದರೆ ಖಂಡಿತಕ್ಕೂ ಇಲ್ಲಿ ಜನಸಾಮಾನ್ಯರ ಬದುಕಿಗೆ ಗಂಡಾಂತರ ಕಾರ್ಯದ ವಿಚಾರ ಬರ್ತದೆ. ಬೆಲೆ ಏರಿಕೆಯಿಂದ ಬದುಕಲಿಕ್ಕೆ ಆಗ್ತಾ ಇಲ್ಲ. ಈ ಸರ್ಕಾರ ಇವತ್ತು ಕಾರ್ಮಿಕರ ಹಕ್ಕು ಸವಲತ್ತುಗಳನ್ನೆಲ್ಲ ಕಿತ್ತುಕೊಂಡು ಕಾರ್ಪೊರೇಟ್ಗಳ ರಕ್ಷಣೆ ಮಾಡಲಿಕ್ಕೆ ಮುಂದಾಗಿದೆ. ದೇಶದ ಎಲ್ಲ ಆಸ್ತಿಯನ್ನು ಕೂಡ, ಅದು ಸಾರ್ವಜನಿಕ ರಂಗಗಳನ್ನೆಲ್ಲ ಮಾರಾಟ ಮಾಡಿ ಚುನಾವಣಾ ಬಾಂಡ್ ಹೆಸರಲ್ಲಿ ತಾನು ದುಡ್ಡು ಮಾಡ್ತಾ ಇದೆ. ಇವತ್ತು ದೇಶದ ಅಲ್ಲ ಜಗತ್ತಿನಲ್ಲಿ ಅತಿ ದೊಡ್ಡ ಹಗರಣ ಅಂತ ಹೇಳಿದರೆ ಅದು ಚುನಾವಣಾ ಬಾಂಡ್ ಹಗರಣ. ಚುನಾವಣಾ ಬಾಂಡಿನ ಹೆಸರಿನಲ್ಲಿ, ಪಕ್ಷಕ್ಕೆ ಹಣ ಮಾಡುವ ಹೆಸರಿನಲ್ಲಿ ಈ ಕಾರ್ಪೊರೇಟ್ ಕಂಪನಿಗಳಿಗೆ ಬೇಕಾದಂಥ ಎಲ್ಲ ಸಹಾಯಗಳನ್ನು ಮಾಡ್ತಾ ಇದೆ. ತೆರಿಗೆ ವಿನಾಯಿತಿ ಮಾಡ್ತಾ ಇದೆ. ಮೂವತ್ತು ಶೇಕಡ ಇದ್ದಂಥ ಸಂಪತ್ತು ತೆರಿಗೆಯನ್ನು ಇಪ್ಪತ್ತೆರಡು ಶೇಕಡಕ್ಕೆ ಇಳಿಸಿ ಆ ಮೂಲಕ ಅವರಿಗೆ ಕಾರ್ಪೊರೇಟ್ ಕಂಪನಿಗಳಿಗೆ ಸಹಾಯ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಹದಿನೈದೂವರೆ ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದೆ. ಈ ರೀತಿಯಲ್ಲಿ ದೇಶದ ವ್ಯವಸ್ಥೆಯನ್ನು ಅತ್ಯಂತ ವಿನಾಶಕಾರದತ್ತ ಕಾಲದತ್ತ ತಗೊಂಡು ಹೋಗುವಂಥ ಈ ನರೇಂದ್ರ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಸೋಲಿಸಲೇಬೇಕು ಅಂತ ಹೇಳುವ ದೃಢ ನಿರ್ಧಾರದಿಂದ ಸಿ ಪಿ ಎಂ ಪಕ್ಷ ನಾವು ಇಲ್ಲಿ ಸ್ಪರ್ಧೆ ಮಾಡದಿದ್ದರೂ ಕೂಡ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಬೇಕಾಗಿ ನಾವೇ ಸ್ಪರ್ಧೆ ಮಾಡ್ತಿದ್ದೇವೆ ಅಂತೇಳಿ ರೀತಿಯಲ್ಲಿ ನಾವು ಇಲ್ಲಿ ಇದಕ್ಕೆ ಇಳಿದಿದ್ದೇವೆ. ಇವತ್ತು ಮುಖ್ಯವಾಗಿ ನಾನು ತಿನ್ನುವುದಿಲ್ಲ, ಇನ್ನೊಬ್ಬರನ್ನು ತಿನ್ನಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದಂಥ ನರೇಂದ್ರ ಮೋದಿ ಇವತ್ತು ನಾನು ಮಾತ್ರ ತಿಂತೇನೆ, ನೀವು ಯಾರು ತಿನ್ನಬಾರ್ದು ಅಂತ ಹೇಳುವ ರೀತಿಯಲ್ಲಿ ಮಾಡ್ತಾ ಇರೋದು ಎಲ್ರಿಗೂ ಗೊತ್ತಾಗ್ತಾ ಇದೆ. ಅದೇ ರೀತಿಯಲ್ಲಿ ಭ್ರಷ್ಟರನ್ನೆಲ್ಲ ಜೈಲಿಗೆ ಹಾಕ್ತೇನೆ ಅಂತ ಹೇಳಿದಂಥ ನರೇಂದ್ರ ಮೋದಿ ಇವತ್ತು ಬಿ ಜೆ ಪಿಗೆ ಬಂದ ಕೂಡಲೇ ಅದು ತೊಳೆದು ಕ್ಲೀನ್ ಆದ ಹಾಗೆ ಅವರೆಲ್ಲರೂ ಕೂಡ ಭ್ರಷ್ಟಾಚಾರದ ಅವರಲ್ಲ ಅಂತ ಹೇಳೋರಾಗ್ತದೆ. ದೇಶದ್ರೋಹಿಗಳಂತ ಯಾರಿಗೆಲ್ಲ ಪಟ್ಟ ಕೊಟ್ಟಿದ್ದಾರೆ ಇವತ್ತು ಪ್ರಶ್ನೆ ಮಾಡಿದವರನ್ನು ಬಿ ಜೆ ಪಿ ಬಂದ ಕೂಡಲೇ ಅವರು ಶುದ್ಧಾಸ್ತ್ರರಾಗ್ತಾರೆ. ಈ ರೀತಿಯಲ್ಲಿ ಎಲ್ಲ ಕೊಳಕುಗಳ ಕೊಂಪೆಯನ್ನಾಗಿ ಮಾಡಿಕೊಂಡು ಎಲ್ಲ ಭ್ರಷ್ಟರನ್ನು ತನ್ನೊಳಗೆ ಸೇರಿಸಿಕೊಂಡು ಇವತ್ತು ನಾನೊಬ್ಬ ಶುದ್ಧ, ನಾನೊಬ್ಬ ರಾಷ್ಟ್ರಭಕ್ತ, ನಾನೊಬ್ಬ ದೇಶಭಕ್ತ, ನಾನೊಬ್ಬ ರಾಮಭಕ್ತ ಅಂತ ಹೇಳಿಕೊಂಡು ದೇವರು ನಂಬುವ ದೇವರ ನಂಬುವಂಥ ಜನಸಾಮಾನ್ಯರ ದೇವರ ಬಗ್ಗೆ, ದೇವರನ್ನು ನಂಬಿಸಿ ನಂಬುವವರ ಬಗ್ಗೆ ತಪ್ಪು ಕಲ್ಪನೆಯನ್ನುಂಟು ಮಾಡಿ ದೇವರ ಹೆಸರಿನಲ್ಲಿ ಮೋಸ ಮಾಡುವಷ್ಟು ದೊಡ್ಡ ಅನಾಮ ಅನಾಮಧೇಯ ಕೆಲಸ ಇದನ್ನು, ಭಯಂಕರ ಹೇಯ ಕೃತ್ಯ ಇದು. ಇಂಥ ಕೃತ್ಯವನ್ನು ಮಾಡುವಂಥ ಬಿ ಜೆ ಪಿಯನ್ನು ಸೋಲಿಸಬೇಕಾಗಿದೆ. ಮಾತ್ರ ಅಲ್ಲ, ನಮ್ಮ ಜಿಲ್ಲೆಯ ಪ್ರಶ್ನೆ ಬಂದಾಗ ಇಲ್ಲಿ ಉದ್ಯೋಗಗಳ ಪ್ರಶ್ನೆ ಇಲ್ಲ, ಜನರಿಗೆ ಉದ್ಯೋಗ ಇಲ್ಲ, ಶಿಕ್ಷಣ ಫುಲ್ಲು ಲಾಬಿ ದೊಡ್ಡ ರೀತಿಯಲ್ಲಿ ವ್ಯಾಪಾರಸ್ಥರ ಹತ್ತಿರ ಹೋಗಿದೆ. ಆರೋಗ್ಯ ಕೂಡ, ಆರೋಗ್ಯ ಲಾಬಿ ಅದರಲ್ಲಿ ಕೂಡ ದೊಡ್ಡ ದೊಡ್ಡ ಶ್ರೀಮಂತರ ಹಸ್ತ ಹೋಗಿದೆ. ಬಡವರಿಗೆ ಬದುಕಲಿಕ್ಕೆ ಆಗದಂಥ ಪರಿಸ್ಥಿತಿ ಬಂದಿದೆ. ಈ ಗ್ಯಾಸ್ ಇದರದ್ದೆಲ್ಲ ವಿಪರೀತ ಬೆಲೆ ಏರಿಕೆಯಿಂದಾಗಿ ಬದುಕಲಿಕ್ಕೆ ಸಾಧ್ಯ ಇರದಂಥ ಪರಿಸ್ಥಿತಿಯಲ್ಲಿ ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ. ನಮ್ಮ ಜಿಲ್ಲೆ ಒಂದೊಮ್ಮೆ ಬುದ್ಧಿವಂತರ ಜಿಲ್ಲೆ ಅಂತ ಹೇಳುವಂಥದ್ದು ಇವತ್ತು ಅತ್ಯಂತ ಏನಿಲ್ಲದಂಥ ಜಿಲ್ಲೆಯಾಗಿದೆ, ಮೌಢ್ಯತೆಯನ್ನು ತುಂಬಿದಂಥ ಜಿಲ್ಲೆಯಾಗಿದೆ. ಇದು ಬದಲಾಗಬೇಕಾದ್ರೆ ಇಲ್ಲಿ ಕಳೆದ ಮೂವತ್ತೈದು ವರ್ಷದಿಂದ ಏನು B J P M P ಗೆದ್ದು ಬರ್ತಾ ಇದ್ದಾರೆ, ಅದು ಕಾರಣ ಆಗಿದೆ. ಈ ಬಿ ಜೆ ಪಿ ಸೋಲಬೇಕು, ಪರ್ಯಾಯವಾಗಿ ಈ ಬಿ ಜೆ ಪಿಯನ್ನು ಸೋಲಿಸುವಂಥ ವ್ಯಕ್ತಿ ಇಂಡಿಯಾ ಕೂಟದ ಅಭ್ಯರ್ಥಿ ಗೆದ್ದು ಬರಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಇವತ್ತು ಪ್ರಚಾರ ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಕೂಡ ಜನ ಒಳ್ಳೆ ರೀತಿಯಲ್ಲಿ ಬೆಂಬಲ ಕೊಟ್ಟಿದ್ದಾರೆ, ಜನರಿಗೆ ಕೂಡ ಆ ಭಾವನೆ ಇದೆ, ಖಂಡಿತಕ್ಕೂ ಈ ಸಾರಿ ಸೋಲಿಸಬೇಕು, ಬಿ ಜೆ ಪಿ ಸೋಲಬೇಕು, ಬದಲಿಗೆ ಇಂಡಿಯಾ ಒಕ್ಕೂಟದ ಸರ್ಕಾರ ಇಲ್ಲಿ ನಮ್ಮ ಸ ದೇಶದಲ್ಲಿ ಬರಬೇಕು ಅಂತ ಹೇಳೋ ದೃಷ್ಟಿಯಲ್ಲಿದ್ದಾರೆ ಅಂತ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಜನರಿಗೆ ಹೇಳ್ತಾ ಇರುವಂಥದ್ದು.
ಏನು ಇಂಡಿಯಾ ಕೂಟದ ಅಭ್ಯರ್ಥಿಯನ್ನು ಯಾಕೆ ಬೆಂಬಲ ಮಾಡ್ತೀರಿ?
ಇಂಡಿಯಾ ಕೂಟದ ಅಭ್ಯರ್ಥಿ ಯಾಕೆ ಬೆಂಬಲ ಮಾಡ್ತಿದ್ದೆ ಅಂತ ಹೇಳಿದರೆ, ಇವತ್ತು ಬಿ ಜೆ ಪಿಯನ್ನು ಸೋಲಿಸಲಿಕ್ಕೆ ಬೇಕಾಗಿ ನಾವು ಒಂದು ಇಂಡಿಯಾ ಕೂಟ ಮಾಡಿದ್ದೇವೆ. ಬಿ ಜೆ ಪಿಯನ್ನು ಯಾಕೆ ಸೋಲಿಸಬೇಕು ಅಂತ ಇದಷ್ಟೇ ಈಗಾಗಲೇ ಹೇಳಿದ್ದು. ಆ ಭ್ರಷ್ಟಾಚಾರದಲ್ಲಿ ಮುಗಿಲು ಮುಟ್ಟಿದಂತಹ, ಬೆಲೆ ಏರಿಕೆಯಲ್ಲಿ ತಡೆಯಲಾರದಂತಹ ಯಾವುದೇ ಉದ್ಯೋಗ, ಎರಡು ಕೋಟಿ ಉದ್ಯೋಗ ಕೊಡ್ತೇನೆ ಅಂತ ಹೇಳಿ ಇದ್ದ ಉದ್ಯೋಗ ತೆಗೆದುಕೊಂಡ್ರು. ಈಗ ಉದ್ಯೋಗ ನಾಶ ಆಗಿದೆ. ಸರ್ಕಾರಿ ಉದ್ಯೋಗಗಳು ಯಾವುದೇ ಭರ್ತಿ ಆಗ್ತಾನೇ ಇಲ್ಲ. ಹತ್ತು ಲಕ್ಷ ಉದ್ಯೋಗಗಳು ಇಲ್ಲಿ ತುಂಬಲಿಕ್ಕೆ ಬಾಕಿ ಇದೆ ಕೇಂದ್ರ ಸರ್ಕಾರದ್ದು. ಯಾವ ಕೆಲಸವನ್ನು ಮಾಡದೆ ಖಾಲಿ ನಿಮ್ಮ ಸಮಸ್ಯೆಗಳಿಗೆ ರಾಮ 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 ಅಂತ ಹೇಳಿ ಅಂತ ಹೇಳುವಂಥದ್ದು, ಅದಕ್ಕೆ ಅವರು ಬೇಕಾ? ನಮಗೆ ಪ್ರಧಾನಮಂತ್ರಿ ಬೇಕಾ? ನಮಗೆ ಗೊತ್ತಿಲ್ವಾ? ನಮ್ಮ ಅಪ್ಪ ಹೇಳಿಕೊಡೋದಿಲ್ವಾ? ಅಂದರೆ ರಾಮನ ಭಕ್ತಿಯನ್ನು ಪ್ರದರ್ಶನ ಮಾಡಲಿಕ್ಕೆ, ವ್ಯಕ್ತಪಡಿಸಲಿಕ್ಕೆ ಇನ್ನೊಬ್ಬರ ಆಣತಿ ನಮಗೆ ಅಗತ್ಯ ಇಲ್ಲ. ಇಲ್ಲಿ ಅಡಿಕೆ ತಗೊಳ್ಳಿ, ನಮಗೊಂದು ಐನೂರು ರೂಪಾಯಿ ಇತ್ತು ಕೆ ಜಿಗೆ. ಈಗ ಶ್ರೀಲಂಕಾಯಿಂದ ಐದು ಲಕ್ಷ ಟನ್ನು, ಮಲೇಷ್ಯಾದಿಂದ ಬೇರೆ, ಸಿಂಗಾಪುರಿಂದ ಬೇರೆ, ಎಲ್ಲ ಅಡಿಕೆಯನ್ನು ತರಿಸಿ ಕೂಡ ಅಡಿಕೆ ಬೆಳೆಗಾರರನ್ನು ಕೂಡ ಒಂದು ಗೊತ್ತಿರಬೇಕು, ಈ ಬಿ ಜೆ ಪಿ ಸರ್ಕಾರ ದೊಡ್ಡ ರೀತಿಯಲ್ಲಿ ರೈತ ವಿರೋಧಿ ಸರ್ಕಾರ, ಕಾರ್ಮಿಕ ವಿರೋಧಿ ಸರ್ಕಾರ. ಈ ರೈತರು ಕಾರ್ಮಿಕರು ಬದುಕಬೇಕು ಅಂತಾದರೆ ಆ ಬಿ ಜೆ ಪಿಯನ್ನು ಸೋಲಿಸಲೇಬೇಕಾಗಿದೆ. ಬಿ ಜೆ ಪಿಯನ್ನು ಸೋಲಿಸಬೇಕು ಅಂತಾದರೆ ನಾವೊಂದು ಇಂಡಿಯಾ ಒಕ್ಕೂಟವನ್ನು ರಚಿಸಿದ್ದೇವೆ. ಆ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಯನ್ನು ಗೆಲ್ಲಿಸಿದರೆ ಮಾತ್ರ ಬಿ ಜೆ ಪಿ ಸೋಲಿಸಲಿಕ್ಕೆ ಸಾಧ್ಯ ಅಂತ ಹೇಳೋದನ್ನು ಜನರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೇವೆ ನಾವು.
ಹೆಸರು ಹೇಳಿ.
ನಾನು B M Bhat, C P M ಪಕ್ಷದ ಮುಖಂಡ. ಮುಖ್ಯವಾದಂಥ ವಿಚಾರ, ಈ ಸರ್ಕಾರ ಎಷ್ಟು ಸರ್ವಾಧಿಕಾರಿ ಸರ್ಕಾರ ಅಂತ ಹೇಳಿದರೆ, ಲೋಕಸಭೆಯಲ್ಲಿ ನಲವತ್ತು ಶೇಕಡದಷ್ಟು ಎಂ ಪಿಗಳನ್ನು ಸಸ್ಪೆಂಡ್ ಮಾಡಿ ಅದೆಷ್ಟೋ ಮಸೂದೆಗಳನ್ನು ಪಾಸ್ ಮಾಡಿದೆ. ಒಂದು ಪ್ರಜಾಪ್ರಭುತ್ವದಲ್ಲಿ ಮಾತಾಡಲಿಕ್ಕೆ, ಚರ್ಚೆ ಮಾಡಲಿಕ್ಕೆ ಅವ ಅವಕಾಶವೇ ಇಲ್ಲದ ರೀತಿಯಲ್ಲಿ, ಸರ್ವಾಧಿಕಾರದ ರೀತಿಯಲ್ಲಿ ಅಥವಾ ಪ್ರಶ್ನೆ ಮಾಡೋದನ್ನೆಲ್ಲ.